ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನನ್ನ ತಮ್ಮನ ಬರ್ತಡೇ ದಿನ ಹಿಂದಿನ ದಿನ ರಾತ್ರಿ ನಾನು ಕೇಕ್ ಕಟ್ ಮಾಡಿಸಿದ್ದನ್ನೆಲ್ಲ ನೋಡಿದ್ರಿ. ಇದು ಅದರ ನೆಕ್ಸ್ಟ್ ಪಾರ್ಟ್. ಇವಾಗ ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಬೆಳಿಗ್ಗೆ ಅವನು ಆಫೀಸ್ಗೆ ಕೂಡ ಹೋದ. ಅದಾದ ನಂತರ ಈವ್ನಿಂಗ್ ನಾವು ಹೊರಗಡೆ ಕೂಡ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅವನೇ ಹೇಳಿದ್ದ ಸಂಜೆ ಹೋಗೋಣ ಅಂತ. ಹಾಗಾಗಿ ಅದಕ್ಕೂ ಮುಂಚೆ ಅವನ skincare ಹಾಗೆ perfume, ಅವನ haircare ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಇವತ್ತು.
ವಿಡಿಯೋದಲ್ಲಿ ನನ್ನ ತಮ್ಮನ perfume ಕೂಡ ತೋರಿಸ್ತೀನಿ ನಿಮಗೆ ಕಲೆಕ್ಷನು. ನಂಗೆ ನಿಜವಾಗ್ಲೂ ಇದರ ನೇಮ್ಸ್ ಎಲ್ಲ ಯಾವುದು ಗೊತ್ತಿಲ್ಲ, ನಾನು ಇದರಲ್ಲಿ ಯಾವುದನ್ನು ಯೂಸ್ ಮಾಡಿಲ್ಲ, ಎಲ್ಲ ಒಂದೇ. ಬಟ್ ಕೆಲವೊಮ್ಮೆ ಹಾಕ್ಕೊಂಡೋಗಿದ್ದೀನಿ ಅಷ್ಟೇ. ಇದು ಕೂಡ ಅವನ ಫ್ರೆಂಡ್ ಗಿಫ್ಟ್ ಮಾಡಿರುವಂಥದ್ದು. ಇದೊಂದು ಇದರ ಸ್ಮೆಲ್ ತುಂಬ ಚೆನ್ನಾಗಿದೆ. ಯಾರಾದರೂ ಯೂಸ್ ಮಾಡ್ತಿದ್ರೆ ನಿಮಗೂ ಕೂಡ ಗೊತ್ತಿರ್ಬೋದು. ಈ ರೀತಿಯಾಗಿದೆ ಇದೊಂದು. ನೆಕ್ಸ್ಟು ಇದು ಕೂಡ ಅವನ ಇನ್ನೊಂದು ಫ್ರೆಂಡ್ ಗಿಫ್ಟ್ ಮಾಡಿರೋದು, ಚೀಚಿ. ಇದು ಚೆನ್ನಾಗಿದೆ, ಇದನ್ನು ನಾನು ಯೂಸ್ ಮಾಡಿ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಇದರ ಫ್ಲೇವರು. ಇದನ್ನು ನಾನು ನೋಡಿಲ್ಲ, ಅಷ್ಟು ಚೆನ್ನಾಗಿ ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆ. ಇವೆರಡಾಯಿತು. ಇದಾದ ನಂತರ ಇದು ಐರನ್ ಮಾಡುವಾಗ ಹಾಕೋತಾರದ್ದು perfume. ನೆಕ್ಸ್ಟ್ ಇದನ್ನು ನಾನು ನನ್ನ ಡಿಮಾರ್ಟ್ ಹಾಲಲ್ಲಿ ಕೂಡ ತೋರಿಸಿದ್ದೆ, ತೊಗೊಂಡು ಬಂದಿದ್ದೀವಿ ಡಿಮಾರ್ಟಿಂದ ಅಂತ. ಇವೆಲ್ಲ ಟ್ರಯಲ್ ಪ್ಯಾಕು, ಬಟ್ ಚೆನ್ನಾಗಿದೆ. ಇದೆಲ್ಲ ನಾನು ನೋಡಿದೆ, ತುಂಬ ಚೆನ್ನಾಗಿದೆ. ಇದು ಕೂಡ ಇನ್ನೊಂದು ಪ್ಲಮ್ದು,
ಹವಾಯನ್ ರುಂಬಾ.
ಹ್ಞೂ ಇದು ಚೆನ್ನಾಗಿದೆ. ಇದನ್ನು ನಾನು ಯೂಸ್ ಮಾಡಿ ನೋಡಿದ್ದೀನಿ, ಚೆನ್ನಾಗಿದೆ. ಇವಷ್ಟನ್ನು ಇನ್ನೂ ಯೂಸ್ ಮಾಡಿ ನೋಡಿಲ್ಲ, ನೋಡಬೇಕು. ಹೀಗೆ ನೋಡೋಕ್ಕಂತೂ ಚೆನ್ನಾಗಿದೆ, ಅಂದರೆ ಸ್ಮೆಲ್ ನೋಡೋಕ್ಕಂತೂ ಚೆನ್ನಾಗಿದೆ. ಇವಿಷ್ಟು ನನ್ನ ತಮ್ಮನ perfume ಕಲೆಕ್ಷನು. ಇನ್ನೊಂದೆರಡಿದೆ, ಬಟ್ ಅದು ಈಗ ಈ ಮೂಮೆಂಟಲ್ಲಿ ಸಿಗ್ತಾ ಇಲ್ಲ, ಎಲ್ಲಿದೆ ಗೊತ್ತಿಲ್ಲ. ಎಲ್ಲ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡುವಾಗ ಸ್ವಲ್ಪ ಆಚೀಚಾಗಿದೆ. ಸಿಕ್ಕಿದಾಗ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಏನು ಅಂತ. ನೀವು ಯಾರಾದರೂ ಇದರಲ್ಲಿ ಯಾವುದಾದ್ರೂ ಯೂಸ್ ಮಾಡ್ತೀರಾ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ತಮ್ಮನ skincare products ಕೂಡ ನಿಮಗೆ ತೋರಿಸ್ತೀನಿ, ಏನೆಲ್ಲ ಯೂಸ್ ಮಾಡ್ತಾನೆ ಅಂತ ಅವನೇ ಎಕ್ಸ್ಪ್ಲೈನ್ ಮಾಡ್ತಾನೆ ನಿಮಗೆ.
ನಾನು ನಾರ್ಮಲ್ ಆಗಿ ಲೈಕ್ ಎಲ್ಲಿಗಾರು ಹೋಗಿ ಬಂದಾದಮೇಲೆ ಅಥವಾ ಮಾರ್ನಿಂಗ್ ಆದರೂ ಇದು ಸಿಟಾಫಿಲ್ ಅವರದ್ದು ಕ್ಲೆನ್ಸರು. ನಾನು ಯಾವುದು ಫೇಸ್ ವಾಶನ್ನು ಯೂಸ್ ಮಾಡಲ್ಲ, because ಅದರಲ್ಲಿ ಆ ಸೋಪ್ ಇರುತ್ತೆ. ಇದು ನಿಮಗೆ ನೊರೆ ಎಲ್ಲ ಬರಲ್ಲ. ಇದು ಕ್ಲೆನ್ಸರು ಕ್ಲೀನ್ ಆಗುತ್ತೆ ಮುಖ. ಇವನ್ ನೀವು ಮೇಕಪ್ ಮಾಡ್ಕೊಂಡಿರ್ಬೋದು ಅಥವಾ ಡಸ್ಟ್ ಆಗಿರ್ಬೋದು, ಏನೇ ಆದರೂ ಕ್ಲೀನಾಗಿ ರಿಮೂವ್ ಆಗುತ್ತೆ. ಇಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದು, ಬಟ್ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಕ್ಲೆನ್ಸರ್ ಆದಮೇಲೆ ನಾನು ಯೂಸ್ ಮಾಡೋದು ಸಿರಮ್ಮು. ಅದು ನಾನು ಯಾವಾಗಲೂ ನಾನು ಯೂಸ್ ಮಾಡೋದು ಮಿನಿಮಲಿಸ್ಟ್ ಸಿರಮು, ವೈಟಮಿನ್ ಸಿ ಮತ್ತು ಫ್ಯೂರುಲಿಕ್ ಆ್ಯಸಿಡ್ದು. ಸೊ ಇದು ನೀವು ಸಿರಮನ್ನು ನಿಮ್ಮ ಸ್ಕಿನ್ ಟೈಪಿಗೆ ಮತ್ತು ನಿಮ್ಮ ಮುಖದಲ್ಲಿ ಡಾರ್ಕ್ ಸ್ಪಾಟ್ ಹೋಗಬೇಕಾ ಅಥವಾ ಪೋರ್ಸ್ ಇದ್ದರೆ ಪೋರ್ಸ್ ರಿಮೂವಲಿಗ ಅಥವಾ ಸ್ಕಿನ್ ಗ್ಲೋ ಆಗಬೇಕಾ, ಇದು depends on your skin type ಮತ್ತು ಯಾವ ಪ್ರಾಬ್ಲಮ್ ಇದೆ ಅದ್ರ ಮೇಲೆ ಯೂಸ್ ಮಾಡಬೇಕು. ನನ್ನ ನನ್ನ ಸ್ಕಿನ್ ಕ್ಲೀನ್ ಇದೆ, ಸೊ ನಾನು ಜಸ್ಟ್ ಗ್ಲೋಗೋಸ್ಕರ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ಯೂಸ್ ಮಾಡಾದಮೇಲೆ ನೀ ನಾನು ಮಾಯ್ಶ್ಚರೈಸರ್ ಆಗಿ ಇಮೋಲಿನ್ ಯೂಸ್ ಮಾಡ್ತಿದ್ದೇನೆ. ಇದು ಒಂದು ಫಾರ್ಮಸಿ ಪ್ರಾಡಕ್ಟು. ನೀವು ಬೇರೆ skincare ಪ್ರಾಡಕ್ಟ್ ತೊಗೊಳೋಕ್ಕಿಂತ ನಿಮ್ಮದೇನಾದರೂ ನಾರ್ಮಲ್ ಮತ್ತು ಡ್ರೈ ಸ್ಕಿನ್ ಆಗಿದ್ದರೆ ಇದನ್ನು ತೊಗೊಳ್ಳಿ ಅಂತ ಹೇಳ್ತೀನಿ. ಇದು ಅದ್ರ ಥರ ಅಷ್ಟು ಕಾಸ್ಟ್ಲಿ ಇಲ್ಲ ಬೇರೆ ಪ್ರಾಡಕ್ಟ್ ಥರ, ಇದು ತುಂಬ ಚೀಪ್ ಇದೆ. ಅಂದರೆ ಒಂದು ಫೋರ್ ಹಂಡ್ರೆಡ್ ಅರೌಂಡ್ ತ್ರೀ ಫಿಫ್ಟಿಗೆ ಸಿಕ್ಬಿಡುತ್ತೆ ಹಂಡ್ರೆಡ್ ಎಮ್ ಎಲು. ಇದು ತುಂಬ ಮಾಯ್ಶ್ಚರ್ ಮಾಡುತ್ತೆ ಸ್ಕಿನ್ನನ್ನು. ಮತ್ತು ಇದಾದಮೇಲೆ ನಾ ಯಾವಾಗೂ skincare ಅಪ್ಲೈ ಮಾಡೋದು ಮಾತ್ರ ಮಿಸ್ಸೇ ಮಾಡಲ್ಲ. ಯಾಕಂದರೆ ಇಲ್ಲಿ Bengaluru ಲ್ಲಿ ಇದ್ದು ಅಂದರೆ ಸನ್ಲೈಟು ಮತ್ತು ಪೊಲ್ಯೂಷನ್ ಅಂತ ಮುಖ ಎಲ್ಲ ಹಾಳಾಗೋಗುತ್ತೆ. ಸೊ ಸನ್ಸ್ಕ್ರೀನ್ ಮಾತ್ರ ಯೂಸ್ ಮಾಡೇ ಮಾಡ್ತೀನಿ. ಅದಾದಮೇಲೆ ಇದು ಬಾಡಿ ಲೋಷನ್ಸು. ಇದರಲ್ಲಿ ಯಾವುದೇ ಇದೇ ಬ್ರ್ಯಾಂಡ್ ಅಂತ ಇಲ್ಲ, ನಾನು ಯಾವ್ದಾದ್ರು ಯೂಸ್ ಮಾಡ್ತೀನಿ. ಇದು ಮತ್ತು ಬಾತಿಂಗ್ ಸೋಪು. ಆ್ಯಂಡ್ ವೀಕ್ಲಿ ಒಂದ್ಸಲ ವೈಟಮಿನ್ ಇ ಸಿರಮನ್ನು ಯೂಸ್ ಮಾಡ್ತೀನಿ ಮುಖಕ್ಕೆ ಮತ್ತು ಹೇರ್ಗೆ ಸಹ. ಅದ್ರ ಜೊತೆ ಹೇರ್ಗೆ ಇದನ್ನು ಮ್ಯಾನ್ ಮ್ಯಾಟರ್ಸ್ ಅವರದ್ದು ಒಂದು ಸಿರಮು ಯೂಸ್ ಮಾಡ್ತೀನಿ.
ಇಷ್ಟು skincare products. ಇವತ್ತು ನನ್ನ ತಮ್ಮನ ಹೇರ್ ಕೇರ್ ಏನೆಲ್ಲ ಮಾಡ್ತಾನೆ, ಹೇರ್ ಕೇರ್ಗೆ ಯಾವುದೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾನೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಫಸ್ಟು ನಾನು ಯಾವತ್ತು ಹೇ ಅಂದರೆ ಇಂದುಲೇಖ ಶಾಂಪೂನೇ ಯೂಸ್ ಮಾಡ್ತೀನಿ. Because ಇಲ್ಲಿ Bengaluru ಲ್ಲಿ ಎಲ್ಲ ಕ್ಲೋರಿನ್ ವಾಟ್ರಿಂದ ಹೇರ್ ಫಾಲ್ ಜಾಸ್ತಿ ಆಗಿದೆ. ಸೊ ಯಾವುದೇ ಕೆಮಿಕಲ್ ಅಂದರೆ ಲೆಸ್ ಕೆಮಿಕಲ್ ಇರೋ ಶಾಂಪೂನೇ ಯೂಸ್ ಮಾಡೋದು. ಸೊ ಯಾವಾಗ ನಾನು ಇಂದುಲೇಖ ಯೂಸ್ ಮಾಡ್ತೀನಿ. ಆ್ಯಂಡ್ ಬೇಸಿಕಲಿ ನಂದು ವೇವಿ ಮತ್ತು ಕರ್ಲಿ ಹೇರ್ ಆಗಿರೋದಕ್ಕೆ ನಾನು ಶಾಂಪು ಯೂಸ್ ಆದಮೇಲೆ ಕ್ಲೆನ್ಸ್ ಕ್ಲೆನ್ಸರ್ ಯೂಸ್ ಮಾಡ್ತೀನಿ. ಇದರ್ ಕ್ಲೆನ್ಸ್ ಯೂಸ್ ಮಾಡ್ತೀನಿ ಆರ್ ಶಾಂಪು ಯೂಸ್ ಮಾಡ್ತೀನಿ. ಇದು ಕರ್ಲು ಅವರದ್ದು. ಫಸ್ಟ್ ಇದನ್ನು ಯೂಸ್ ಮಾಡ್ತೀನಿ. ಇದಾದಮೇಲೆ ಯಾವ್ದಾದ್ರು ನಾರ್ಮಲ್ ಕಂಡೀಷ್ನರ್ ನೀವು ಯೂಸ್ ಮಾಡ್ಬೋದು ಅಥವಾ ಸ್ಕಿಪ್ಪು ಮಾಡ್ಬೋದು. ಆ್ಯಂಡ್ ಇದಾದಮೇಲೆ ನಾನು ಬ್ಯೂಟಿ ಆ್ಯಂಡ್ ಪ್ಲ್ಯಾನೆಟ್ ಅವರದ್ದು, ಇದು ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಯೂಟ್ಯೂಬಲ್ಲೂ ರಿವ್ಯೂ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇದು ಲೀವ್ ಇನ್ ಕಂಡೀಷ್ನರ್. ಅಂದರೆ ನೀವು ಸ್ನಾನ ಮಾಡಿ ಆದಮೇಲೆ ಕ್ಲೆನ್ಸರಲ್ಲಿ ಹೇರ್ ವಾಶ್ ಆದಮೇಲೆ ಕಂಡೀಷ್ನರ್ ಯೂಸ್ ಮಾಡಬೇಕು. ಅದಾದಮೇಲೆ ಇದನ್ನು ಯೂಸ್ ಮಾಡಬೇಕು. ಇದನ್ನು ಯೂಸ್ ಮಾಡಿ ಇದನ್ನು ರೇನ್ಸ್ ಮಾಡಬಾರ್ದು, ಹಾಗೆ ಇಡಬೇಕು. ಸೊ ಇದು ಯೂಸ್ ಆದಮೇಲೆ ಇದನ್ನು ಯೂಸ್ ಮಾಡಬೇಕು. ಇದು ಸ್ಟೈಲಿಂಗ್ ಜೆಲ್ ಅಂತ, ಇದು ಕರ್ಲುವಾನ್ ಅವರದ್ದು. ಇದನ್ನು ಯೂಸ್ ಮಾಡಿದ್ರೆ ನಿಮ್ಮ ಕರ್ಲು ಇನ್ನೂ ಡೀಟೇಲ್ ಆಗುತ್ತೆ. ಆ್ಯಂಡ್ ನಾನು ಕೆಲವೊಂದು ಸಲ ಸೆಟ್ವೆಟನ್ನು ಯೂಸ್ ಮಾಡ್ತೀನಿ. ಅದಾದಮೇಲೆ ಇದು ಲೋರಿಯಲ್ ಅವರದ್ದು ಎಕ್ಸ್ಟ್ರಾಡಿನರಿ ಆಯಿಲ್ ಸಿರಮು. ಇದು ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಇದು ಹೀಟ್ ಪ್ರೊಟೆಕ್ಷನ್ ಮತ್ತು ಹೇರ್ ಸ್ಟ್ರೈಟ್ನಿಂಗ್ ಮಾಡುವಾಗೆಲ್ಲ ಇದನ್ನೇ ನಾನು ಯೂಸ್ ಮಾಡೋದು.
ಇವಿಷ್ಟು ನನ್ನ ತಮ್ಮನ haircare products. ಅವನು ತುಂಬ ಚೆನ್ನಾಗಿ ಹೇರ್ ಕೇರ್ ಆಗಿರ್ಬೋದು, skincare ಆಗಿರ್ಬೋದು ಎಲ್ಲನೂ ಮಾಡ್ತಾನೆ. ಹಾಗಾಗಿ ಅವನ ಹತ್ರನೇ ವಿಡಿಯೋ ಮಾಡಿ ಮಾಡಿಸಿ ನಿಮಗೆ ಸ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೆ ಅದ್ರ ಬಗ್ಗೆ ಅಷ್ಟೊಂದೆಲ್ಲ ಏನೂ ಗೊತ್ತಿಲ್ಲ, ನಾನು ಅಷ್ಟೊಂದು ಏನೂ ಕೇರ್ ಮಾಡಲ್ಲ, ಅವ್ನು ಮಾಡ್ತಾನೆ. ಹಾಗಾಗಿ ಅವನ ಹತ್ರನೇ ರಿವ್ಯೂ ಕೊಡಿಸಿದ್ದೀನಿ ನಿಮಗೆ, ಯಾವ್ದು ಚೆನ್ನಾಗಿರತ್ತೆ ಯಾವ್ದು ಚೆನ್ನಾಗಿರಲ್ಲ ಅಂತ.
ಇವಾಗ ರಾತ್ರಿ ಊಟಕ್ಕೆ ನಾವು ಒಂದು ರೆಸ್ಟೋರೆಂಟ್ಗೆ ಬಂದಿದ್ದೀವಿ. kake di hatti ಅನ್ನೋ ಒಂದು ನಮ್ಮ ಲೊಕೇಶನ್ಗೆ ನಿಯರ್ ಆಗಿರುವಂತಹ ಬ್ರ್ಯಾಂಚ್ಗೆ ಬಂದಿದ್ದೀವಿ. ಇಲ್ಲಿ ಓಕೆ, ಊಟ ಚೆನ್ನಾಗೇ ಇತ್ತು, ಹಾಗೆ ಹೋಟೆಲ್ ಕೂಡ ಚೆನ್ನಾಗೇ ಇತ್ತು. ಇಲ್ಲಿ ನಾನು, ನನ್ನ ಹಸ್ಬೆಂಡ್ ಹಾಗೆ ನನ್ನ ಮೈದ್ನ, ನನ್ನ ತಮ್ಮ ಹಾಗೆ ಅವನ ಫ್ರೆಂಡ್ ಇಷ್ಟು ಜನ ಬಂದಿದ್ವಿ. ನಿಮಗೂ ಕೂಡ ಲೈಟಾಗಿ ಮೇಲಿನ ಮೇಲೆ ತೋರಿಸ್ತಾ ಇದ್ದೀನಿ ಹೆಂಗಿದೆ ಏನು ಅಂತ.
ನೋಡೆ.
ಚೆನ್ನಾಗಿ ಅನ್ನಿಸ್ತು ನನಗೆ ಕೂಡ.
ಅವನು ನೋಡ, ಎಂತ ಕೇಳಪ್ಪ ಇವ ಎಂತ ಕೇಳಿಪ್ಪ.
ಅದಾದ ನಂತರ next day morning video continue ಮಾಡ್ತಾ ಇದ್ದೀನಿ. ಇಲ್ಲಿ ಮಲ್ಟಿಗ್ರೇನ್ ಅಂದರೆ ಎಲ್ಲ ಬೇಳೆ ಎಲ್ಲ ಹಾಕಿ ಮಾಡುವಂಥ ಹಿಟ್ಟು ತೋರಿಸಿದ್ನಲ್ವ, ಅದಕ್ಕೆ ತರಕಾರಿ ಎಲ್ಲ ಕಟ್ ಮಾಡಾಕಿ ಈ ರೀತಿ ಸೆಟ್ ದೋಸೆ ಥರ ಮಾಡಿದ್ದೀನಿ, ತರಕಾರಿ ದೋಸೆ. ಇದು ಬ್ರೇಕ್ಫಾಸ್ಟ್ ಆಗಿತ್ತು. ಹಾಗೆ ಅವತ್ತಿನ ದಿನ ಅಂದರೆ ನಿನ್ನೆ ಫ್ರೆಂಡ್ಶಿಪ್ ಡೇ ಕೂಡ ಇತ್ತು. ಹಾಗಾಗಿ ನಾನು ನನ್ನ ಫ್ರೆಂಡೆಲ್ಲ ಮೀಟ್ ಆಗಿದ್ವಿ. ಹಾಗೆಯೇ ಮೇಲ್ಗಡೆ ಸ್ವಲ್ಪ ಹೋಗಿ ಬರೋಣ ಅಂಗಡಿಗೆಲ್ಲ ಅಂತ ಹೊರಟಿದ್ದೀವಿ ಇವಾಗ. ನಾನು ನನ್ನ ಫ್ರೆಂಡ್ ಹಾಗೆ ಅವಳ ಮಗ ಎಲ್ಲರೂ ಕೂಡ ಇವಾಗ ಹೊರಗಡೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನೀವು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಕ್ಕೆ ಯಾವುದಕ್ಕೂ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ನೆಕ್ಸ್ಟ್ ಅಲ್ಲಿಂದ ಬಂದು ಇನ್ನೊಬ್ಬರು ನಮ್ಮ ಫ್ರೆಂಡ್ ಇದ್ವಲ್ಲ, ಅವರನ್ನು ಕೂಡ ಮೀಟ್ ಮಾಡಿಕೊಂಡು ಸ್ವಲ್ಪ ಹೊತ್ತೆಲ್ಲ ಮಾತಾಡಿಕೊಂಡು ಹಾಗೆ ಹೊರಟ್ವಿ.
ನೋಡಿ ಫ್ರೆಂಡ್ಸ್, friendship day ದಿನ ಬಿಟ್ಟು ಅಡ್ವೈಸ್ ಕೊಡ್ತಾ ಇದೆ ನಮ್ಮ ಇನ್ನೊಬ್ಬರು ಫ್ರೆಂಡ್ಗೆ.
ಒಂದು ಹೇಳಿದ್ ಕೇಳಲ್ಲ, ಆದ್ರೂ ಹೇಳೋದ್ ಬಿಡಲ್ಲ. ತಾವು ಒಂದೇನಾದ್ರೂ ಹೇಳಿ.
ಮಲಗಿರೋಳನ್ನ ಎಬ್ಸಿ
ಇವ್ರ ಸಾವಾಸನೆ ಬೇಡ ಅನಿಸ್ತಾ ಇದೆ, ಅದಕ್ಕೆ ನಗು ಬರ್ತಾ ಇದೆ.
ಮಲಗಿದ್ಲು ಪಾಪ.
Happy friendship day guys.
Happy friendship day.
ಇವಾಗ ಫ್ರೆಂಡ್ಶಿಪ್ ಡೇಗೆ ಅಂತ ನನ್ನ ಫ್ರೆಂಡ್ಗೆ ಒಂದು ಪುಟಾಣಿ ಇಯರಿಂಗ್ ಕೂಡ ತಂದಿದ್ದೆ, ಹಾಗೆ ಒಂದು ಬಳೆ ಕೂಡ ತಂದಿದ್ದೆ. ಇನ್ನೊಬ್ಬರು ಫ್ರೆಂಡ್ ಕೂಡ ಬಳೆ ಕೂಡ ತಂದಿದ್ದೆ, ಅದು ಅವ್ರಿಗೆ ಕೊಟ್ಟೆ. ಇದು ಇವಾಗ ನನ್ನ ಫ್ರೆಂಡ್ಗೆ ಕೊಡೋಣ ಅಂತ ಅವ್ರ ಮನೆ ಹತ್ರ ಬಂದಿದ್ದೀನಿ. ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ಪುಟಾಣಿ ಗಿಫ್ಟ್ ಆದರೂ ಕೂಡ ಒಂಥರ ಏನೋ ಖುಷಿ, ಫ್ರೆಂಡ್ಶಿಪ್ ಡೇ ದಿನ ಕೊಟ್ಟಿದ್ವಿ ಅನ್ನೋ ಖುಷಿಗೋಸ್ಕರ ಹಾಗಾಗಿ ಕೊಡ್ತಾಯಿದ್ದೀನಿ. ಅವಳು ಕೂಡ ತಂದಿದ್ದಾಳೆ. ನಾವಿಲ್ಲೇ ಹಾಗೆ ಮಾತಾಡಿಕೊಂಡು ಏನೇನೋ ಮಾತಾಡ್ಕೊಂಡು ನಗಾಡ್ತಾ ಇದ್ದೀವಿ.
ಆನ್ ಮಾಡಿದ್ಯಾ? ತೆಗೆದುಕೊಳ್ಳಿ friends.
Happy friendship day.
Day. This also happy friendship day.
Ship day. ಇದು ಬಂದ್ಬಿಟ್ಟು
ಇದು ನನಗೆ.
ಒಂದಿನ ಹಾಕೋತಾಳೆ, ರಿವ್ಯೂ ಕೊಟ್ಟು ಹ್ಮ್ ನೋಡಿ
ಇಬ್ರು ಒಂದೇ ತರ ಹಾಕೋತೀವಿ. ಅವಾಗ ವಿಡಿಯೋ ಮಾಡಿ ತೋರಿಸ್ತೀನಿ ಈ ತರದ್ದು.
ಏನ್ ಸುಮ್ಕ ಕೊಡುತ್ತೆ. ಅವಳು ಇವಾಗ ಡಿ ಮಾರ್ಟ್ ಡಿ ಮಾರ್ಟಿಗೆ ಹೋಗೋಕೆ ಅರ್ಜೆಂಟ್ ಅಲ್ಲಿದ್ದಾಳೆ. ಅಲ್ಲಿ ವಿಡಿಯೋ ಬರುತ್ತೆ.
ಸ್ಟಾಪ್ ಮಾಡಿ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.